ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆಗೆ ಯಾವ ರೀತಿ ಮನೆಯಲ್ಲಿ ಸಿಗುವಂತಹ ಒಂದು ಹಣ್ಣಿನಲ್ಲಿ ಪ್ರಯೋಗ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಿಲ್ಲಪ್ಪ ಅಂದರೆ ಒಂದೇ ಹಣ್ಣಪ್ಪ, ಏನು ಅಂದರೆ ನಿಮಗೆ ಗೊತ್ತಿರುತ್ತೆ ಜಾಕ್ ಫ್ರೂಟ್ ಅಂದರೆ ಹಳಸಿನ ಹಣ್ಣು. ಫ್ರೆಂಡ್ಸ್, ಹಳಸಿನ ಹಣ್ಣಿನ ಒಂದು ಸಿಪ್ಪೆ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡಿ ಅದರಲ್ಲಿ ಬಂದಂತಹ ಬೀಜ ಮತ್ತು ಹಣ್ಣಿನಲ್ಲಿ ಸಿಗುವಂತಹ ಪೌಷ್ಟಿಕಾಂಶದ ಬಗ್ಗೆ ತಿಳಿಸ್ಕೊಡ್ತೀನಿ. ಮಧುಮೇಹ ಎಲ್ರಿಗೂ ಸಹ 30 ವರ್ಷ ಆದಮೇಲೆ ಬರುವಂತಹ ಒಂದು ಮಾಮೂಲಿ ಕಾಯಿಲೆ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಎಲ್ಲರ ಒಂದು ಆರೋಗ್ಯದಲ್ಲಿ ಏರುಪೇರು ಅಂದರೆ ಸಕ್ಕರೆ ಕಾಯಿಲೆ ಅಂದರೆ ತುಂಬಾ ಏರುಪೇರು ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೂ ಸಹ ಸಕ್ಕರೆ ಕಾಯಿಲೆ ಬರ್ತಾ ಇದೆ ಅಂತ ಈಗಾಗಲೇ ಹಲವಾರು ವೈದ್ಯಕೀಯ ಸಂಶೋಧನೆಗಳಲ್ಲಿ ಸಹ ಮಾಡಿ ಹೇಳ್ತಾ ಇದ್ದಾರೆ. ಯಾಕಂದರೆ ಈಗಿನ ಒಂದು ಫುಡ್ ವೇರಿಯೇಷನಿಂದ ಈ ರೀತಿಯ ಎಲ್ಲ ಒಂದು ಕಾರ್ಯಗಳು ಮೂಡಿ ಬರ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಅದರಿಂದ ನಾನು ಮನೆಯಲ್ಲಿ ಅಂದರೆ ನಮ್ಮ ತೋಟಗಳಲ್ಲಿ ಸಿಗುವ ಹಣ್ಣಿನ ಮೂಲಕ ನಮ್ಮ ಒಂದು ಕಾಯಿಲೆಗೆ ಯಾವ ರೀತಿ ರಾಮಬಾಣ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಏನಿಲ್ಲಪ್ಪ ಅಂದರೆ ಈ ಒಂದು ಹಲಸಿನ ಹಣ್ಣನ್ನು ತಿನ್ನೋದ್ರ ಮೂಲಕ ನಾವು ಸಕ್ಕರೆ ಕಾಯಿಲೆಯನ್ನು ಅವಾಯ್ಡ್ ಮಾಡ್ಬೋದು. ಯಾವ ರೀತಿ ಅಂದರೆ ಬೀಜವನ್ನು ಸಹ ತಿನ್ನಿ, ಹಾಗೆ ಹಣ್ಣನ್ನು ಸಹ ತಿನ್ನಿ. ಬೀಜವನ್ನು ಯಾವ ರೀತಿ ಅಂದರೆ ಸುಟ್ಕೊಂಡು ಸಹ ತಿನ್ಬೋದು. ಬೀಜವನ್ನು ಸುಟ್ಕೊಂಡು ತಿನ್ನೋಕ್ಕೆ ಇಷ್ಟಪಡೋರು ಬೀಜವನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಆ ಪುಡಿ ಹಸಿಟ್ಟನ್ನು ಗೋಧಿ ಹಸಿಟ್ಟಿಗಾಗಿ ಚಪಾತಿ ಮೂಲಕ ತಿನ್ನೋದಾಗಿರ್ಬೋದು, ದೋಸೆಗೆ ಹಾಕ್ಕೊಂಡು ದೋಸೆ ಹಾಕ್ಕೊಂಡು ತಿನ್ನೋದ್ರ ಮೂಲಕ ಆಗಿರ್ಬೋದು, ಮತ್ತು ಪುಡಿ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರ ಮೂಲಕ ತಮ್ಮಲ್ಲಿರುವಂಥ ಒಂದು ಸಕ್ಕರೆ ಅಂಶನ ಕಡಿಮೆ ಮಾಡ್ಕೊಬೋದು. ನೀವು ಈ ಒಂದು ಪ್ರಯೋಗ ಮನೆಯಲ್ಲಿ ಮಾಡ್ತೀರಾ ಅಂದ್ಕೊತೀನಿ. ಯಾರೆಲ್ಲ ಇನ್ನೂ ಮಾಡಿಲ್ಲ, ಯಾರಿಗೆಲ್ಲ ಗೊತ್ತಿಲ್ಲದೆ ವಿಷಯ ಇದ್ದರೆ ಕೂಡಲೇ ಒಂದು ಸಲ ನೋಡಿ, ದಯವಿಟ್ಟು ಮಿಸ್ ಮಾಡಬೇಡಿ. 100% ಇದರಲ್ಲಿ ಯಾವುದೇ ರೀತಿಯ ಕಲ್ಮಶ ಇಲ್ಲ. ನೀವು ಮಾಡಿ ನೋಡಿ ನನಗೆ ಕಮೆಂಟ್ಸ್ ಮಾಡಿ. ಯಾಕಂದರೆ ಈಗಾಗಲೇ ಹಲವಾರು ಮಹಿಳೆಯರಾಗಿರ್ಬೋದು, ಗಂಡಸರ ಎಲ್ಲರೂ ಸಹ ಈ ಒಂದು ಪ್ರಯೋಗನ ಮಾಡಿ ತುಂಬಾ ಯಶಸ್ವಿಯಾಗಿದ್ದಾರೆ. ಏಕೆಂದರೆ ಬೀಜದಲ್ಲಿರುವಂತಹ ಒಂದು ಪೌಷ್ಟಿಕಾಂಶ ತುಂಬಾ ಒಂದು ಸಕ್ಕರೆ ಕಾಯಿಲೆಗೆ ಮದ್ದು ಅಂತಲೇ ಹೇಳ್ತಾ ಇದ್ದೀನಿ. ಕೂಡಲೇ ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye.